ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತೇನದ ಒಂದು ಡಿಫ್ರೆಂಟ್ ಆದೊಂದು ರವಾ ದೋಸೆನ ಈ ವಿಡಿಯೋದೊಳಗೆ ತೋರಿಸ್ಲಿಕ್ಕೆ ನಾನು. ಮಾಡೋದು ಅಗ್ದಿ ಸರಳದ ನೋಡ್ರಿ, ಎಷ್ಟು ಚಲೋ ಆಗ್ಯಾವ, ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ. ನಿಮಗೇನವ ಹೋಟೆಲ್ನಾಗಿನಂಗನ ಬರ್ತಾವ ಮತ್ತು ಅಗ್ದಿ ಕ್ರಿಸ್ಪಿಯಾಗಿ ಬರ್ತಾವ. ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ. ಇದೇನದ ಈ ಹಸಿ ಕೊಬ್ಬರಿ ಚಟ್ನಿ ಜೊತೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕು ಅಂಬೋದನ್ನ ಈ ವಿಡಿಯೋದೊಳಗೆ ತೋರಿಸ್ತೀನಿ, ನೋಡ್ಕೊಂಬರೋಣ. ಇಲ್ಲೇ ಒಂದು ಪಾತೆಲಿ ತೊಗೊಂಡಿನಿ, ಅದಕ್ಕೇನದ ಇದು ಒಂದು ಗ್ಲಾಸಿಗೆ ಅಕ್ಕಿ ಹಾಕಿಕತ್ತೀನಿ. ಇಲ್ಲ ನಾನು ರೇಷನ್ ಅಕ್ಕಿ ತೊಗೊಂಡಿನಿ, ನೀವು ಯಾವ್ದನ್ನ ಅಕ್ಕಿ ತೊಗೋಬೋದು. ಇದೇನದ ಎರಡನೇ ಗ್ಲಾಸ್, ಅಂದ್ರೆ ಈ ವಾಟ್ಗದ್ಲೆ ನಾ ಏನದ ಎರಡು ವಾಟ್ಗ ಅಕ್ಕಿ ತೊಗೊಂಡಿನಿ. ಅದ ವಾಟ್ಗದ್ಲೆ ಕಾಲು ವಾಟ್ಗ ಏನದ ನಾ ಇಲ್ಲೇ ಉದ್ದಿನ ಕಾಳು ತೊಗೊಂಡಿನಿ. ಎರಡು ವಾಟ್ಗ ಅಕ್ಕಿಗೆ ಕಾಲು ವಾಟ್ಗ ಏನದ ಉದ್ದಿನ ಕಾಳು ತೊಗೊಂಡಿನಿ. ಅರ್ಧ ಚಮಚ ಮೆಂತೆ ಕಾಳು ತೊಗೊಂಡಿನಿ. ಇಲ್ಲಿ ನೋಡ್ರಿ, ಎರಡು ವಾಟ್ಗ ಅಕ್ಕಿ, ಕಾಲು ವಾಟ್ಗ ಏನದ ಉದ್ದಿನ ಬ್ಯಾಳಿ ಅಥವಾ ಉದ್ದಿನ ಕಾಳು ತೊಗೋಬೋದು ನೀವು. ಅರ್ಧ ಚಮಚ ಏನದ ನಾನು ಮೆಂತೆ ಹಾಕ್ಕೊಂಡಿನಿ. ಈಗ ಇವನ್ ಮೊದ್ಲೇನದ ತೊಳ್ಕೊಂಬರೋಣ. ಇದನ್ನ ಎರಡು ಮೂರು ಸಲ ತೊಳ್ಕೊಂಬಂದ್ಮೇಲೆ ಇದಕ್ಕೇನದ ಮುಳುಗುವಷ್ಟು ನೀರು ಹಾಕಿ ಮ್ಯಾಲ ಮುಚ್ಚಿ ಏನದ ನಾಲ್ಕು ತಾಸು ನೆನೆಸಿದ್ರೆ ಸಾಕಾಗ್ತದೆ. ಮ್ಯಾಲ ಮುಚ್ಚಿ ನಾಲ್ಕು ತಾಸು ಏನದ ಇದನ್ನ ನೆನೆಲಿಕ್ಕೆ ಬಿಡೋಣ. ಇದು ನೋಡ್ರಿ, ಇಲ್ಲೇನದ ನಾನು ಬಾಂಬೆ ರವೆ ತೊಗೊಂಡಿನಿ. ಅಂದ್ರೆ ಒಂದೂವರೆ ವಾಟಗ ಏನದ ಬಾಂಬೆ ರವೆ ತೊಗೊಳಕತ್ತೀನಿ ನಾನು. ಇದು ಮೊದಲಿಗೆ ಈ ಒಂದು ವಾಟಗ ಹಾಕೋಣ. ಇದೇನದ ಅರ್ಧ ವಾಟಗದ, ಅಂದ್ರೆ ಒಂದೂವರೆ ವಾಟಗ ಇಲ್ಲಿ ನಾನು ಬಾಂಬೆ ರವಾ ತೊಗೊಂಡಿನಿ. ಈಗ ಇದನ್ನ ನಾವು ಅಕ್ಕಿ ರುಬ್ಬೋಕ್ಕಿಂತ ಮೊದಲ ಒಂದು ತಾಸು ಇದನ್ನ ನೆನೆ ಇಡ್ಬೇಕಾಗ್ತದೆ. ನಾಲ್ಕು ತಾಸು ಅಕ್ಕಿ ನೆನೆಸಿದ್ರೆ ಒಂದು ತಾಸು ಇದು ರವಾ ನೆನೆಸ್ಬೇಕಾಗ್ತದೆ. ಹಿಂಗಾಗಿ ನಾನು ಇದನ್ನ ನೀರು ಹಾಕಿ ನೆನೆಲಿಕ್ಕೆ ಬಿಡ್ತೀನಿ. ಏನದ ಮ್ಯಾಲ ಮುಚ್ಚಿ ನೆನೆಲಿಕ್ಕೆ ಬಿಡೋಣ. ಇಲ್ಲಿ ನೋಡ್ರಿ, ನಾಲ್ಕು ತಾಸಾಗಿದೆ. ಇಲ್ಲಿ ನಾನು ನೆನೆ ಹಾಕಿ ನೆಂದಾವೆಲ್ಲ. ಈಗ ಇವನ್ನ ರುಬ್ಕೋಣ. ಇದು ನೋಡ್ರಿ, ರುಬ್ಕೊಂಡಿನಿ. ನಾವೇನು ದೋಸೆ ಹಿಟ್ಟಿಗೆ ರುಬ್ಕೋತೀವಲ್ಲ ಹಂಗೆ ಸಣ್ಣಗೇನದ ಇದನ್ನ ರುಬ್ಕೋಬೇಕು. ಈಗ ಇದನ್ನೊಂದು ಏನದ ಪಾತಲಿಗೆ ತಕ್ಕೋಣ. ಇಲ್ಲಿ ಒಂದು ಪಾತಲಿಗೆ ಹಾಕೊಳಿಕತ್ತೀನಿ ನಾ ಇದನ್ನ. ನೋಡ್ರಿ, ರವಾ ಏನು ನೆನೆ ಇಟ್ಟಿದ್ದೆ ಅಂದರೆ ಇದನ್ನ ರುಬ್ಕೊಳ್ಳೋಕ್ಕಿಂತ ಮೊದಲು ಒಂದು ತಾಸು ಇದನ್ನ ನೆನೆ ಇಡಬೇಕಾಗ್ತದೆ. ಈ ರವಾ ಏನದ ಈಗ ಹಿಟ್ಟಿಗೆ ಹಾಕೋಣ. ಈ ರವಾ ಏನದ ನೀರು ಸಮೇತ ಇದನ್ನ ರವಾ ಇಲ್ಲಿ ಹಾಕೊಳಕತ್ತೀನಿ ನಾನು ಹಿಟ್ಟಿಗೆ. ಇದನ್ನೆಲ್ಲ ಏನದ ಮಿಕ್ಸ್ ಮಾಡ್ಕೊಂಡು ಚಲೋ ನನಗೆ.
ಇಲ್ಲಿ ಚಟ್ನಿ ಮಾಡ್ಲಿಕ್ಕೆ ನಾನು ಮಿಕ್ಸರ್ ಜಾರಿಗೆ ಅರ್ಧ ಹೋಳಿನಷ್ಟೇನದ ಕೊಬ್ಬರಿ ಹೆಚ್ಚಿ ಹಾಕೊಳಿಕತ್ತೀನಿ. ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಲಿಕತ್ತೀನಿ, ಕೊತ್ತಂಬರಿ, ಇದೇನದ ಪುದೀನ ಹಾಕೋಣ ಸ್ವಲ್ಪ, ಅರ್ಧ ಬಟ್ಲದಷ್ಟು ಪುಟಾಣಿ ಹಾಕ್ಲಿಕ್ಕೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇಲ್ಲೇ ಎಲ್ಲ ಕೈ ಆಡ್ಸ್ಕೊಂಡ್ಮೇಲೆ ಒಂದು ಬುಟ್ಟಿಗೆ ಏನದ ನಾನಿಲ್ಲಿ ಹಿಟ್ಟು ಒಂದು ಸ್ವಲ್ಪ ತಕ್ಕೊಳಿಕತ್ತೀನಿ. ಅಂದ್ರೆ ಇದು ಸ್ವಲ್ಪ ನೀರು ಮಾಡ್ಕೋಬೇಕಾಗ್ತದೆ, ಭಾಳ ಆಗ್ತದೆ. ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಹಾಕೋಬೇಕು. ನಿಮ್ಗೆ ಎಷ್ಟು ಮಾಡೋದಿರ್ತದೆ ಅಷ್ಟ ನೋಡ್ಕೊಂಡು ಹಾಕೋಬೇಕು. ಭಾಳ ನೀರು ಆಗ್ತದೆ ಇದು ಹಿಟ್ಟು. ಮತ್ತು ಇದೇನದ ರವಾ ದೋಸೆ ಇರೋದ್ರಿಂದ ನೀರು ಭಾಳ ಹಾಕ್ತೀವಿ. ಹಿಂಗಾಗಿ ಏನಾಗ್ತದೆ, ಅಷ್ಟಕ್ಕೂ ನೀರು ಹಾಕಿದ್ರೆ ಭಾಳ ಈಡಾಗ್ಬಿಡ್ತದೆ. ನೋಡ್ಕೊಂಡು ಸ್ವಲ್ಪ ಒಂದು ಬುಟ್ಟಿಗೆ ತಕೊಂಡು ಆಮೇಲೆ ಏನದ ಮತ್ತೆ ಬೇಕಂದ್ರೆ ಹಾಕೊಳಿಕ್ ಬರ್ತದೆ. ಹಿಟ್ಟಿಗೀಗ ಹೆಚ್ಚು ಏನದ ಹೆರ್ಕೊಂಡದ್ದು ಕ್ಯಾರೆಟ್ ಹಾಕ್ಲಿಕತ್ತೀನಿ ನಾನು. ಮತ್ತು ಸಣ್ಣಗೆ ಹೆಚ್ಚಿದ್ದ ಉಳ್ಳಾಗಡ್ಡೆ ಹಾಕ್ಲಿಕತ್ತೀನಿ. ಇದು ಕೊತ್ತಂಬರಿ, ಆಮೇಲೆ ಏನದ ಕರಿಬೇವು, ಇದನ್ನೆಲ್ಲ ಹಾಕಿ ಚೊಲೋತ್ನಾಗ ಒಮ್ಮೆ ಏನದ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕಿಲ್ಲಿ ಜಾರ್ ತೊಳೆದದ್ದು ನೀರು ಹಾಕ್ಲಿಕತ್ತೀನಿ ನೋಡ್ರಿ. ಇನ್ನೊಂದು ಸ್ವಲ್ಪ ನೀರು ಬೇಕಾಗ್ತದೆ ಇದಕ್ಕೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಇಷ್ಟು ಅದಕ್ಕಿದ್ರೆ ಸಾಕಾಗ್ತದೆ. ರವಾ ದೋಸೆ ನಾವು ನಾರ್ಮಲ್ ರವಾ ದೋಸೆ ಮಾಡ್ತೀವಲ್ಲ, ಅದೇ ಟೈಪ ನೀರು ಇರ್ಬೇಕಾಗ್ತದೆ ಇದು ಹಿಟ್ಟು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇಲ್ಲೇ ಉಪ್ಪು ಹಾಕೊಳಕತ್ತೀನಿ ನಾನು. ಇಲ್ಲೇ ಹಂಚು ಕಾಯ್ಲಿಕ್ಕಿಟ್ಟಿನಿ. ಈಗ ಹಂಚಿಗೆ ಏನದ ಎಣ್ಣೆ ಹಚ್ಕೋಣ. ಚಲೋತ್ನಂಗೆ ಕಾಯ್ಬೇಕು ಹಂಚು. ಚಲೋತ್ನಂಗೆ ಬಿಸಿ ಆದ್ರೆ ಒಂದು ದೋಸೆ ಚಲೋ ಹೇಳ್ತಾವ. ಇದು ನೋಡ್ರಿ ಹಿಟ್ಟು ಏನದ ಇಷ್ಟು ನೀರು ಮಾಡ್ಕೋಬೇಕು ಇದನ್ನ. ಅದೇ ನಾವು ನಾರ್ಮಲ್ ರವಾ ದೋಸೆ ಹೆಂಗೆ ಮಾಡ್ಕೋತೀವಿ ಅಷ್ಟು ನೀರು ಮಾಡ್ಕೋಬೇಕಾಗ್ತದೆ ಇದನ್ನ ಹಿಟ್ಟು. ಮತ್ತು ನೀವು ಪ್ರತಿ ಸಾರಿ ಹಾಕೋ ಮುಂದೆ ಏನದ ಇದನ್ನ ಕೈ ಆಡ್ಸ್ಕೊಂಡು ತಗೋಬೇಕು. ಯಾಕಂದ್ರೆ ರವಾ ತಳಕ್ ಕೂಡ್ತದೆ. ಅದಕ್ಕೇನದ ಕೈ ಆಡ್ಸ್ಕೊಂಡು ಎಲ್ಲ ಏಕತ್ರ ಆದ್ಮೇಲೆ ಇದನ್ನ ಹಾಕ್ಬೇಕಾಗ್ತದೆ. ನೋಡ್ರಿ ಹಂಚು ಚಲೋ ಬಿಸಿ ಆಗ್ಯದ. ಈಗ ಹಾಕಕತ್ತೀನಿ ನಾನು. ಮ್ಯಾಲೆ ಏನದ ಎಣ್ಣೆ ಹಾಕೊಂಡು ಇದಕ್ಕೆ ನೋಡ್ರಿ ನಿಧಾನಗೆ ಕೆಂಪಾಗೋವರೆಗೂ ಬೇಯಿಸ್ಬೇಕಾಗ್ತದೆ ಇದನ್ನ. ಈಗ ಆಗಿದ್ ನೋಡ್ರಿ, ಹಿಂಗೆಲ್ಲ ಏನದ ಸುತ್ತರ್ದ ಕೆಂಪಾತಂದ್ರ ತಗ್ಲಿಕ್ ಬರ್ತದ ಮತ್ತೆ ಆಗಿರ್ತದ ದೋಸೆ. ಇದೇನೇನು ತಿರುವಿ ಹಾಕೋದೇನು ಬೇಡ, ನೀವು ಒಂದೇ ಕಡೆ ಬೇಯಿಸ್ಕೊಂಡ್ರೆ ಸಾಕಾಗ್ತದ. ಈಗ ಇದನ್ನೇನದ ತಕ್ಕೋಣ ನೋಡ್ರಿ ಆಗ್ತದ.
ದೋಸೆ ರೆಡಿ ಆಯ್ತು ನೋಡ್ರಿ, rava dosa. ಕಲರು ಎಷ್ಟು ಚಲೋ ಬಂದದ. ಮತ್ತೇನದ ಎಣ್ಣೆ ಹಚ್ಕೊಂಡು ನೀವು ಪ್ರತಿ ಸಾರಿನೂ ಎಣ್ಣೆ ಹಚ್ಚಿ ಹಾಕ್ಬೇಕಾಗ್ತದೆ, ಅಂದ್ರೆ ಜಲ್ದಿ ಏಳ್ತಾವ. ಇದು ಆಗ್ಯದ ನೋಡ್ರಿ, ಎಲ್ಲ ಸುತ್ತರ್ದೇನದ ಕೆಂಪಾಗ್ಯದ. ಈಗ ಇದನ್ನು ತಕ್ಕೋಣ. ನೋಡ್ರಿ, ಇದು ಆಗ್ಯದ. ಇದನ್ನ ಏನದ ತಕ್ಕೋಣ ಈಗ. ನೋಡ್ರಿ ಎಷ್ಟು ಚಲೋ ಬಂದಾವು. ನೋಡಿದ್ರಲ್ಲ, ರವಾ ದೋಸೆ ಮಾಡೋದು ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತವೆ. ನೋಡ್ರಿ ಎಷ್ಟು ಚಲೋ ಆಗ್ಯಾವ ಉದ್ದಿ. ನಾವು ಹೆಂಗೆ ಈಗ ನಾರ್ಮಲ್ ರವಾ ದೋಸೆ ಮಾಡ್ಕೋತೀವಿ ಹಂಗೆ ಆಗ್ತಾವ. ಮತ್ತು ಇಮಿಡಿಯೇಟಾಗಿ ನೀವು ಮಾಡ್ಕೋಬೋದು. ಇದು ಹೋಟೆಲ್ ಟೈಪ್ನ ಬರ್ತಾವೆ, ಅಗದಿ ಕುರುಕುರು ಆಗ್ತಾವೆ ನಿಮಗೆ. ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ. ನಿಮ್ಮ ಮನೆಯವ್ರು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.